ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ಕಾರ ರೀ.
ನಮಸ್ಕಾರ ಸರ್, ನಾ ಇನ್ಶೂರೆನ್ಸ್ ಕಂಪ್ನಿಯಿಂದ ಬಂದಿದ್ದೀನಿ sir.
ಹೌದು ಸರ್, ಕೊಡ್ರಿ ಕೊಡ್ರಿ ಸರ್.
ಬರ್ರಿ ಸರ್, ಕೂಡ್ರಿ ಕೂಡ್ರಿ. ಕೂಡ್ರಿ, ಬರ್ರಿ sir, ಬರ್ರಿ sir.
ಕೊಡ್ರಿ.
Thank you, thank you sir, thank you sir, thank you, thank you.
ಪರವಾಗಿಲ್ಲ, ಕುಂದ್ರಿ.
ನಿಧಾನಕ್ಕೆ sir, thank you.
ಯಾವ ಇನ್ಸೂರೆನ್ಸ್ ಸರ್ ಇದು?
Sir, insurance company, life insurance sir ಇದು.
ಲೈಫ್ ಯಾ.
ನೋಡಿ ಹೆಂಗಿದೆ ಸರ್ ಇದು.
ಹ್ಞೂ.
ಒಳ್ಳೆ ಆಫರ್ ಸರ್, ಒಳ್ಳೆ ಆಫರ್ ಇಲ್ಲಿದೆ.
ಹಾಂ,
ಹಾಂ, ಸ್ವಲ್ಪ ಗಾಳಿ ಇದೆಯಲ್ಲ ಸರ್, ಇದು ಕಾರುಣಿವೆ ಆಫರ್ ಸರ್ ಇದು.
ಕಾರುಣ್ಯ.
ಕಾರುಣಿವೆ ಆಫರ್.
ಹಾಂ, ಸ್ಪೆಷಲ್ ಅದ ಸರ್.
ಹಾಂ, 10,000 ಕಟ್ಟಿದ್ರೆ ಸರ್ ನೀವು ನಾಳೆಗೆ ಸಾಯಿರಿ, 15 ಲಕ್ಷ ಕೊಡ್ತಾರೆ ಸರ್.
ಹೌದು ಸರ್.
ಅಬಾಬಾಬು.
ಹಾಂ,
ಹ್ಞೂ.
ಇನ್ನೊಂದಿದೆ ಸರ್, ತೋರಿಸ್ತೀನಿ. ಇದು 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 ಮಿರುಗದ ಆಫರ್ ಸರ್. ಮಿರುಗ ಇದೆಯಲ್ಲ, ಆ ಮಿರುಗದ ಆಫರ್ ಬಿಟ್ಟಿದ್ದಾರೆ.
ಹೌದು.
ಇಲ್ಲಿ ನೋಡಿ, ಇಲ್ಲಿದೆ. 15,000 ಕಟ್ಟಿದ್ರೆ 50 ಲಕ್ಷ ಕೊಡ್ತಾರೆ ಸರ್.
ಹಾಂ.
ಅಬಾಬಾಬಾಬಾ.
ನೀವು ಸಾಯಣ, ನಾಳೆ ಸತ್ರ ನಾಳೆನೆ ಕೊಟ್ಬಿಡ್ತಾರೆ ಸರ್.
ಹ್ಞೂ, ಸಾಯಣ.
ಹಾ,
ಬದುಕಿದ್ದಾಗ ಏನೋ ಹೇಳ್ರಿ ಸರ್.
ಬದುಕಿದ್ದಾಗಲೂ ಹೇಳ್ರಿ ಸರ್, ಸತ್ತ ಮೇಲೆ ಹೇಳಿದ್ರೆ ನಾವು ಏನು ಹೇಳ್ಬೇಕು? ಹೌದು ಸರ್.
ಬದುಕಿದ್ದಾಗಲೂ ಹೇಳ್ಬೇಕಾ?
ಮಕ್ಕಳಿಗೆ ಉಪಯೋಗ ಆಗ್ತದೆ, ಸಾಲ್ ಬಿಡು.
ಬದುಕಿದ್ದಾಗ ಏನ್ ನಿಮಗೆ ಬೆಲೆ ಅದ?
ಇಲ್ಲ.
ನಾಲ್ಕು ಮಂದಿ ಬೆಲೆ ಕೊಡ್ತಾರ?
ಇಲ್ಲ.
ಮಾನ ಮರ್ಯಾದೆ ಅದ? ಇದೇ ಇವು ಮಾಡಿಸ್ರಿ, ಇದು ಪಾಲಿಸಿ ಮಾಡಿಸ್ರಿ ನೋಡ್ರಿ. ನೀವು ನಾಳೆ ಸತ್ತಾಗ ನಾಲ್ಕು ಮಂದಿ ಯಾಕ 8 ಮಂದಿ ಬರ್ತಿರ್ತಾರ. ಆಮೇಲೆ 16 ಮಂದಿ ಡ್ಯಾನ್ಸ್ ಮಾಡ್ತಿರ್ತಾರ. ಆಮೇಲೆ ಭಜನೆ ಮಾಡೋರು ಯಾರು, ಅಳೋರು ಯಾರು? ಅದಕ್ಕೆ ಈಗ ಇದ್ದಾಗಂತೂ ಏನು ಗಳಿಸಿಲ್ಲ ನೀನು, ಸತ್ತಾಗ ನಾಲ್ಕು ಮಂದಿ ಡ್ಯಾನ್ಸ್ ಮಾಡಂಗಿಲ್ಲ, ಹೆಸರು ಮಾಡಿ ಹೋಗ್ರ. ಹೌದು, ಇದನ್ನ ಮಾಡೋಣ.
ಎಷ್ಟಾದ್ರಿ ಲಾಸ್ಟ್ ಪಾಲ್ಸಿ ಅದು?
15,000.
10,000 ಮಾಡಿ.
10,000 ಮಾಡಿ.
10,000.
ಓಕೆ.
<laughs> No, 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 no.